Darshan ಜೈಲಿಂದ ಹೊರಬರಲು ನಿತ್ಯ ಪ್ರಾರ್ಥನೆ. ಸಚಿವ ಜಮೀರ್ ಪುತ್ರ ನಟ zaid khan ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನನ್ನ ಸಿನಿಮಾ ಕಲ್ಟ್ಗೆ darshan ಬೆಂಬಲ ಬೇಕು, darshan ಜೈಲಿಂದ ಹೊರಬರಬೇಕು ಅಂತೇಳಿ ನಿತ್ಯ ಪ್ರಾರ್ಥನೆ ಕೂಡ ಮಾಡ್ತಾ ಇದ್ದೇನೆ. ಸಚಿವ ಜಮೀರ್ ಪುತ್ರ ನಟ zaid khan ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನನ್ನ ಸಿನಿಮಾ ಕಲ್ಟ್ಗೆ darshan ಬೆಂಬಲ ಬೇಕೇ ಬೇಕು, darshan ಜೈಲಿಂದ ಹೊರಬರುವಂತ ನಿರೀಕ್ಷೆ ಕೂಡ ಇದೆ. ಬಾಯಿ ಮಾತಿಗೆ ದರ್ಶನ್ನ ಅಣ್ಣ ಅಂತ ಕರೆಯಲ್ಲ, ನಿಜ ಜೀವನದಲ್ಲಿಯೂ ಕೂಡ darshan ನನಗೆ ಅಣ್ಣ ಇದ್ದಂತೆ. darshan ಜೈಲಲ್ಲಿರೋದು ತುಂಬಾ ಬೇಸರದ ಸಂಗತಿ. ಇಲ್ಲಿವರೆಗೂ ನಾನು ದರ್ಶನನ್ನ ಭೇಟಿಯಾಗಲಿಲ್ಲ. ಜೈಲಿಗೆ ಹೋಗಿ darshan ಆಶೀರ್ವಾದ ಪಡೆಯುವೆ ಹೊಸಕೋಟೆಯಲ್ಲಿ ನಟ zaid khan ಹೇಳಿಕೆಯನ್ನ ಕೊಟ್ಟಿದ್ದಾರೆ. darshan ಜೈಲಿಂದ ಹೊರಬರಬೇಕು ಅಂತ ಹೇಳಿ ನಿತ್ಯ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇನೆ. ನನ್ನ ಸಿನಿಮಾ ಕಲ್ಟ್ಗೆ darshan ಅವರ ಬೆಂಬಲ ಬೇಕೇ ಬೇಕು. ಬಾಯಿ ಮಾತಿಗೋಸ್ಕರ ನಾನು ಅಣ್ಣ ಅಂತ ಕರೀತಿಲ್ಲ, ನಿಜ ಜೀವನದಲ್ಲೂ ಕೂಡ ನನ್ನ ಅಣ್ಣನ ಸ್ಥಾನವನ್ನ ತುಂಬಿದ್ದಾರೆ ಅವರು. darshan ಜೈಲಿಂದ ಹೊರ ಬರಬೇಕು, ನಾನು ಅವರನ್ನ ಭೇಟಿ ಮಾಡೋದಕ್ಕಾಗಲಿಲ್ಲ, ನಾನು ಜೈಲಿಗೆ ಹೋಗಿ ಅವರನ್ನ ಭೇಟಿ ಮಾಡಿ ಆಶೀರ್ವಾದವನ್ನ ಪಡ್ಕೊಳ್ತೀನಿ ಅಂತ ಕೂಡ zaid khan ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನನ್ನ ಸಿನಿಮಾ ಕಲ್ಟ್ಗೆ darshan ಬೆಂಬಲ ಬೇಕು, ಆಶೀರ್ವಾದ ಬೇಕು. ಈಗ ಜೈಲಲ್ಲಿದ್ದಾರೆ, ಅವರು ಜೈಲಿಂದ ಹೊರಗಡೆ ಬರಬೇಕು ಅಂತ ಹೇಳಿ ನಾನು ನಿತ್ಯ ಕೂಡ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಅವರು ಹೊರಗಡೆ ಬಂದೇ ಬರ್ತಾರೆ, ಪ್ರಾರ್ಥನೆ ಫಲಿಸುತ್ತೆ, ನಾನು ಜೈಲಿಗೆ ಹೋಗಿ ಆಶೀರ್ವಾದವನ್ನ ಪಡ್ಕೊಳ್ತೀನಿ, ನನ್ನ ಅಣ್ಣನಿದ್ದಂತೆ ಅಂತ ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. darshan ಈಗ ಹೊರಗೆ ಬರಬೇಕು ಅಂಥೇಳಿ ಎಲ್ಲ ಒಂದು ಸ್ಯಾಂಡಲ್ವುಡ್ನ ಸೆಲೆಬ್ರಿಟೀಸ್ಗಳು ಕೂಡ ಕಾಯ್ತಾ ಇದ್ದಾರೆ. ಈಗ zaid khan ಕೂಡ ಸೇರಿದಂತೆ ಎಲ್ಲ ನನಗೆ ಅಣ್ಣನಿದ್ದಂತೆ, ನಿಜ ಜೀವನದಲ್ಲೂ ಕೂಡ ನನಗೆ ಅಣ್ಣನ ಸ್ಥಾನವನ್ನು ತುಂಬಿದ್ರು, ನಾನು darshan ಜೈಲಿಗೆ ಹೋಗಿ ಅವರನ್ನು ಮೀಟ್ ಮಾಡ್ಕೊಂಡು ಬಂದು ಅವರ ಆಶೀರ್ವಾದವನ್ನು ಪಡ್ಕೊಳ್ತೀನಿ ಅಂತ ಕೂಡ zaid khan ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ.